ಬಾ. ಅಕ್ಕ. ಏನಕ್ಕ? ಬಾ ಕೂತ್ಕೋ. ಅಲ್ಲಿ ಕೆಳಗಡೆ ಅತ್ತೆ ಮಾವ ಇದ್ದಾರೆ, ಅದಕ್ಕೆ ನೀನು ಇಲ್ಲಿ ಕರ್ಕೊಂಡ್ಬಂದೆ. ಹೇಳು, ಏನಾಯ್ತು? ಮೊದಲೇ ಡೌಟ್ ಇತ್ತು ನಿಮ್ಮ ಮೇಲೆ. ಅಕ್ಕ ಅಕ್ಕ ಅಂತೀಯ, ಸ್ವಂತ ಅಕ್ಕ ಅಂತೀಯ, ನನ್ನ ಹತ್ರನೇ ಎಲ್ಲ ಮುಚ್ಚಿಡ್ತೀಯ ಕವಿತಾ ನೀನು? ಏನಾಯ್ತು? ಏನಾದರೂ ಪ್ರಾಬ್ಲಮಾ? ನಿಮ್ಮಿಬ್ರ ಮಧ್ಯೆ ಏನೋ ಸರಿ ಇಲ್ಲ ಅನಿಸ್ತಿದೆ, ಏನಾಯ್ತು ಅಂತ ಹೇಳು. ಎಲ್ಲರ ಮುಂದೆ ಇಬ್ರು ಚೆನ್ನಾಗೇ ಇರ್ತೀರಾ, ಆದರೂ ಯಾಕಿಂಗೆ? ಏನಿಲ್ಲ ಅಕ್ಕ. ನೋಡು ಕವಿತಾ, ಏನಿಲ್ಲ ಗೀನಿಲ್ಲ ಅನ್ಬೇಡ. ಇವತ್ತು ಏನಾಯ್ತು ಅಂತ ನನಗೆ ಗೊತ್ತಾಗ್ಲೇಬೇಕು. ಹೇಳ್ಬಾರ್ದು ಅಂತ ಏನಾದರೂ ಇದೆಯಾ? ಅಂತ ಸೀಕ್ರೆಟ್ ಏನಿದೆ? ಒಂದೇ ರೂಮಲ್ಲಿದ್ರು ಗಂಡ ಹೆಂಡತಿ ಬೇರೆ ಬೇರೆ ಮಲಗ್ತೀರಾ ಅಂದ್ರೆ ನನ್ಗೆ ಯಾಕೋ ಡೌಟು. ಏನಾಯ್ತು ಅಂತ ಹೇಳು ಪ್ಲೀಸ್. ನೀವಿಬ್ರು ಚೆನ್ನಾಗಿರ್ಬೇಕು. ನೀನು ಅಕ್ಕ ಅಂತ ಬರೀ ಬಾಯಿ ಮಾತು ಕೇಳ್ತೀಯ ಅಷ್ಟೇ, ಅಕ್ಕನ ಥರ ಏನಾದರೂ ಹೇಳ್ಕೊಂತೀಯ ನನ್ನ ಹತ್ರ? ಅಯ್ಯೋ, ಹಂಗೆಲ್ಲ ಅನ್ಬೇಡಿ ಅಕ್ಕ. ಮತ್ತೆ ಹೇಳು, ಏನು ಪ್ರಾಬ್ಲಮ್ಮು? ಅದೇನೇ ಆದರೂ ಸರಿ ಮಾಡೋಣ, ಅತ್ತೆ ಮಾವನ್ ತನಕ ಹೋಗೋಕ್ಕೆ ಬಿಡೋದು ಬೇಡ. ಇವತ್ತು ನನಗೆ ಗೊತ್ತಾಯ್ತು. ನಾಳೆ ಅತ್ತೆ ಏನಾದರೂ ನಿಮ್ಮ ರೂಮ್ ಮಿಸ್ ಆಗಿ ಬಂದರೆ ಅವ್ರಿಗೂ ಗೊತ್ತಾಗಲ್ವಾ? ಹೇಳು ಏನು ವಿಷಯ ಅಂತ, ಸರಿ ಮಾಡೋಣ. ಅದು ಅಕ್ಕ, ಅದು ಅದು ಇದು ಎಲ್ಲ ಯಾಕೆ? ಡೈರೆಕ್ಟಾಗಿ ವಿಷಯ ಹೇಳು, ಏನಾಯಿತು ಅಂತ. ಅಕ್ಕ, ಅದೊಂದು ದೊಡ್ಡ ಕತೆ ಅಕ್ಕ. ಹೇಳ್ಬೇಕು ಅಂದರೆ ನನಗೂ ಶರತ್ ಅವ್ರಿಗೂ ಈ ಮದುವೆ ಆಗಕ್ಕೆ ಇಷ್ಟನೇ ಇರಲಿಲ್ಲ ಅಕ್ಕ. ಏನು, ಮದುವೆ ಆಗಕ್ಕೆ ಇಷ್ಟ ಇರಲಿಲ್ವಾ? ಇಲ್ಲ ಅಕ್ಕ, ನನಗೂ ಇಷ್ಟ ಇರಲಿಲ್ಲ, ಅವ್ರಿಗೂ ಇಷ್ಟ ಇರಲಿಲ್ಲ. ಅವರು ಅಷ್ಟೇ, ನಾನು ಅಷ್ಟೇ. ಮನೆಯವ್ರ ಖುಷಿಗೋಸ್ಕರ, ಮನೆಯವ್ರ ಬಲವಂತಕ್ಕೋಸ್ಕರ ನಾನು ಅಷ್ಟೇ ಮದುವೆ ಆಗಿದ್ದು. ಇಬ್ಬರು ಮದುವೆಗೆ ಮುಂಚೆ ಎಲ್ಲ ಮಾತಾಡಿಕೊಂಡು ನಿಮ್ಮನೇಲೂ ಅಷ್ಟೇ ತುಂಬ ಖುಷಿಯಾಗಿರ್ತಾರೆ, ನಮ್ಮನೇಲೂ ಖುಷಿಯಾಗಿರ್ತಾರೆ, ಅವ್ರ ಖುಷಿಗೋಸ್ಕರ ಮದುವೆ ಆಗೋಣ ಅಂತ ಮದುವೆ ಆಗಿದ್ದು. ಆಮೇಲೆ ಅಷ್ಟಾಯಿತು. ಅಯ್ಯೋ ಹೌದಾ? ಯಾರಾದರೂ ಹಿಂಗೆ ಮಾಡ್ತಾರ ಕವಿತಾ? ಇಷ್ಟ ಇಲ್ಲದೆ ಮದುವೆ ಆಗಕ್ಕೆ ಒಪ್ಕೊಂತಾರ? ಏನು ನೀವು? ಅಲ್ಲ, ಮನೆಯವ್ರಿಗೋಸ್ಕರ ನೀವು ಮದುವೆ ಆಗಿ ಈ ಥರ ಇರಬೇಕಾ? ಏನು ಬುದ್ಧಿ ಇದೆ? ಶರತ್ಗಾದ್ರೂ ಬುದ್ಧಿ ಬೇಡವಾ? ಅವ್ನು ಯಾಕೆ ಈ ಥರ ಮಾಡ್ದ? ನೀ ಅಯ್ಯೋ, ಏನು ಹೇಳೋದು ನಿಮ್ಮಿಬ್ರಿಗೆ? ಅಲ್ಲ, ಮದುವೆ ಆಗಿ ಜೀವನ ಪೂರ್ತಿ ಜೊತೆಲಿರ್ಬೇಕಾದವ್ರು ನೀವು ಇಷ್ಟ ಇಲ್ಲದೆ ಮನೆಯವ್ರಿಗೋಸ್ಕರ ಮದುವೆ ಆಗಿ ಈ ಥರ ಇದ್ದೀರಲ್ಲ, ನಿಮ್ಮ ದಡ್ತನಕ್ಕೆ ಏನು ಹೇಳ್ಬೇಕು ನಾನು? ಯಾಕೆ ಕವಿತಾ ಹಿಂಗೆ ಮಾಡಿದ್ರಿ? ಅಲ್ಲ, ನಿನ್ಗೆ ಇಷ್ಟ ಇಲ್ಲ ಅಂದರೆ ಮದುವೆ ಇಷ್ಟ ಇಲ್ಲ ಅಂತ ಹೇಳ್ಬೋದಿತ್ತಲ್ಲ. ಶರತ್ತು ಅವನು ಯಾಕೆ ಹಿಂಗೆ ಮಾಡ್ದ? ಅವನು ಅಯ್ಯೋ ದೇವ್ರೆ, ನನಗಂತೂ ತಲೆ ಕೆಟ್ಟೋಗ್ತಿದೆ. ಶರತ್ಕಾದ್ರೂ ಬುದ್ಧಿ ಬೇಡವಾ? ಅವನ್ನ ಬುದ್ಧಿವಂತ ಅನ್ಕೊಂಡಿದ್ದೀನಿ ಅಷ್ಟೇ, ಎಜುಕೇಟೆಡು. ಅವನು ಹೋಗಿ ಹೋಗಿ ಈ ಥರ ನಡ್ಕೊಂಡಿದ್ದಾನಲ್ಲ. ದೇವ್ರೆ, ನಿಮ್ಮಿಬ್ಬರ ಬಗ್ಗೆ ಏನು ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಅಲ್ಲ ಕವಿತಾ, ಯಪ್ಪ, ಇಷ್ಟ ಇಲ್ಲದೆ ಮದುವೆ ಆಗಿ ಜೀವನ ಪೂರ್ತಿ ಹೆಂಗಿರೋದು? ಹಿಂಗೆ ಇರ್ತೀರಾ? ಅಕ್ಕ, ಇನ್ನೂ ಒಂದು ವಿಷಯ ಹೇಳ್ಬೇಕು ನಿಮಗೆ. ಇನ್ನೂ ಏನೇನು ಇದೆಯಮ್ಮ ಹೇಳು. ನಾನು ಏನೋ ಒಂದು ಸಣ್ಣ ಪುಟ್ಟ ಜಗಳ ಹಾಕಿದ್ದೆ, ಅದನ್ನ ಸಾಲ್ವ್ ಮಾಡೋಣ ಅಂದರೆ ಓಹ್ ಮೈ ಗಾಡ್, ನೀವು ನೋಡಿದ್ರೆ ಒಬ್ರಿಗೊಬ್ರು ಪ್ರೀತಿನೇ ಇಲ್ಲದೆ ಇಷ್ಟನೇ ಇಲ್ಲದೆ ಮದುವೆ ಆಗಿದ್ದೀರಲ್ಲ, ಇದನ್ನ ಹೆಂಗಪ್ಪ ಸಾಲ್ವ್ ಮಾಡೋದು? ಮನೆಯವ್ರಿಗೋಸ್ಕರ ಈ ಥರ ಮಾಡ್ತಾರಾ? ಅಯ್ಯೋ, ಎಷ್ಟು ದಡ್ರು ನೀವು. ಅಲ್ಲ ಅಕ್ಕ, ನನ್ನ ಮಾತು ಕೇಳಿ. ಆವಾಗ ಅವ್ರಿಗೆ ಆಗಲಿ ನನಗೆ ಆಗಲಿ ಯಾವ ಪ್ರೀತಿನೂ ಇರಲಿಲ್ಲ. ಆದರೆ ಇವಾಗ ಇವಾಗ
ಅಕ್ಕ, ಅದು ನಾನು ಶರತ್ ಅವ್ರನ್ನ ತುಂಬ ಇಷ್ಟಪಡ್ತಿದ್ದೀನಿ, ತುಂಬ ಪ್ರೀತಿಸ್ತಿದ್ದೀನಿ ಅಕ್ಕ.
<laughs> ಅರೆ ರೀ, ಪ್ರಾಬ್ಲಮ್ ಸಾಲ್ವ್ ಅಲ್ಲ, ಎಷ್ಟು ದೊಡ್ಡ ಪ್ರಾಬ್ಲಮ್ ಅನ್ಕೊಂಡಿದೆ. ಅಯ್ಯೋ ಹೌದಾ ಕವಿತಾ, ಮತ್ತೆ ಯಾಕೆ ಹಂಗಿದ್ದೀರಾ?
ಯಾಕೆ ಅಂದರೆ ನಾನು ಅವ್ರನ್ನ ಪ್ರೀತಿಸ್ತಿದ್ದೀನಿ, ಆದರೆ ಅವರು ಇಷ್ಟ ಇಲ್ಲದೆ ಮದುವೆ ಆಗಿದ್ದಲ್ವಾ, ಅವ್ರಿಗೆ ನನ್ನ ಮೇಲೆ ಪ್ರೀತಿ ಇದೆಯೋ ಇಲ್ವೋ ಅಂತ ಗೊತ್ತಿಲ್ಲ, ನಾನು ಅವ್ರ ಹತ್ರ ಹೇಳ್ಕೊಂಡಿಲ್ಲ.
ಅಯ್ಯೋ, ಪ್ರೀತಿ ಆದಮೇಲೆ ಹೇಳ್ಕೊಂಬಿಡ್ಬೇಕಲ್ವಾ, ಅದು ನೀವು ಮದುವೆ ಆಗಿದ್ದೀರಾ, ಇನ್ನೂ ಖುಷಿ ಪಡಬೇಕು. ಇಷ್ಟೇನಾ? ಅಯ್ಯೋ ಆಯಿತು, ಇವಾಗ ಅವನಮೇಲೆ ನಿಂಗೆ ಪ್ರೀತಿ ಇದೆ ಅಲ್ವಾ, ಮತ್ತೆ ಹೇಳ್ಬಿಡು, ಮುಗೀತಲ್ಲ.
ನಾನೇನೋ ಹೇಳ್ಬೋದಕ್ಕ, ಆದರೆ ಅವ್ರ ಮನಸ್ಸಲ್ಲಿ ಏನಿದೆ, ಅವರು ಇಷ್ಟ ಇಲ್ಲದೆ ಅಲ್ವಾ ಮದುವೆ ಆಗಿದ್ದು. ನಾನಿವಾಗ ಹೇಳಿದ್ರೆ ಏನು ಅನ್ಕೋತಾರೋ ಏನೋ, ಅವ್ರಿಗೆ ನನ್ನ ಮೇಲೆ ಪ್ರೀತಿ ಇದೆಯೋ ಇಲ್ವೋ ಅದೇ ಗೊತ್ತಾಗ್ತಿಲ್ಲ.
ಹೇಳಿದ್ರೆ ತಾನೇ ಗೊತ್ತಾಗೋದು.
ಅಲ್ಲ ಅಕ್ಕ, ಹೇಳ್ದೇನಾರು ಅನ್ಕೋತಾರೋ ಅಂತ.
ಓ ಸರಿ ಆಯಿತು, ನೀನು ಹೇಳ್ಬೇಡ, ಅವನ ಮನಸ್ಸಲ್ಲಿ ಏನಿದೆ ಅಂತ ನಾನೇ ತಿಳ್ಕೊತೀನಿ, ಓಕೆನಾ?
ನೀವಾ?
ಹ್ಞೂ ಹೌದು, ಇವಾಗ ನಿನ್ನನ್ನು ಹೆಂಗೆ ಕೇಳಿದ್ನೋ ಅವನನ್ನು ಹಂಗೆ ಕೇಳ್ತೀನಿ, ಅವಾಗ ಗೊತ್ತಾಗುತ್ತೆ ಅವನ ಮನಸ್ಸಲ್ಲಿ ನಿನ್ನ ಮೇಲೆ ಪ್ರೀತಿ ಇದೆಯಾ ಇಲ್ವಾ ಅಂತ. ಅವನ ಮನಸ್ಸಲ್ಲೂ ಪ್ರೀತಿ ಇದೆ ಅಂದರೆ ನೀನು ಹೇಳ್ಕೊಬೋದಲ್ವಾ?
ಹ್ಞೂ ಅಕ್ಕ, ಅವ್ರಿಗೂ ನನ್ನ ಮೇಲೆ ಪ್ರೀತಿ ಇದೆ ಅಂದರೆ ನಾನೇ ಹೇಳ್ಬಿಡ್ತೀನಿ. ನನಗೆ ನಾನೇ ಹೇಳ್ಬಿಟ್ರೆ ಏನಾರು ಅನ್ಕೋತಾರೆ ಏನೋ ಅಂತ ಭಯ ಅಷ್ಟೇ.
ಸರಿ, ನೀನೇನು ಹೇಳ್ಬೇಡ, ಇವಾಗ ಸುಮ್ಮನೆ ಇರು. ನಿನ್ನನ್ನು ಹೆಂಗೆ ಕೇಳಿದ್ನೋ ಅವ್ನು ಬರಲಿ, ಅವನು ಹಂಗೆ ಕೇಳ್ತೀನಿ, ಓಕೆನಾ?
ಸರಿ ಅಕ್ಕ, ಆಯಿತು.
ಅಯ್ಯೋ ಹುಚ್ಚರು ನೀವು. ಆಯ್ತು ಬಿಡು, ಇದೆಲ್ಲದಕ್ಕೂ ಒಂದು ಉತ್ತರ ಸಿಗುತ್ತೆ. ಮದುವೆ ಆದಾಗಿಂದು ಹಿಂಗೆ ಇದ್ದೀರಾ, ನಮಗೆ ಗೊತ್ತೇ ಆಗಿಲ್ವಲ್ಲ. ಮೊದಲು ಹೋಗಿ ಬೆಡ್ ಸರಿ ಮಾಡು. ಅತ್ತೆ ಏನಾದರೂ ನಿಮ್ಮ ರೂಮ್ಗೆ ಹೋದರೆ ತುಂಬ ಸಲ ಬರ್ತಿದ್ರಲ್ಲ, ಅವಾಗ ಅವ್ರು ನೋಡಿಲ್ವಾ?
ಇಲ್ಲ ಅಕ್ಕ, ಎದ್ದ ತಕ್ಷಣ ಎಲ್ಲ ಸರಿ ಮಾಡಿಬಿಡ್ತಿದ್ವಿ, ಆದರೆ ಇವತ್ತು ಡೇಟ್ಸ್ ಆಯಿತಲ್ಲ, ಸ್ನಾನ ಮಾಡ್ಕೊಂಡು ಹಿಂಗೆ ಬಂದೆ, ಮರ್ತೆ ಹೋಯ್ತು ಅದನ್ನು ಸರಿ ಮಾಡೋದು. ನೀವು ಬೇರೆ ನೋಡ್ಬಿಡ್ತೀರಾ ಅಂತ ಓಡೋಡ್ ಬಂದೆ.
ಗೊತ್ತಾಗಿದ್ದು ಒಳ್ಳೇದಾಯ್ತು ಬಿಡು. ಶರತ್ ಹತ್ರ ನಾನು ಮಾತಾಡ್ತೀನಿ.
ಹ್ಞೂ, ತುಂಬ thanks ಅಕ್ಕ.
ಅಯ್ಯೋ thanks ಯಾಕೆ ಬಿಡು, ನೀವಿಬ್ಬರು ಚೆನ್ನಾಗಿರ್ಬೇಕು, ಅದೇ ನನ್ನ ಖುಷಿ.
ಸರಿ ಅಕ್ಕ, ಆಯಿತು. ನಾನು ಹೇಳ್ದೆ ಅಂತ ಹೇಳ್ಬೇಡಿ.
ಅಯ್ಯೋ ಇಲ್ಲ, ನಂಗೆ ಗೊತ್ತಿಲ್ವಾ, ನೀನು ಏನು ಯೋಚನೆ ಮಾಡಬೇಡ, ಇರು ಸುಮ್ಮನೆ, ಎಲ್ಲ ನಾನು ನೋಡ್ಕೋತೀನಿ.
ಹ್ಞೂ ಅಕ್ಕ.
ಎಲ್ಲಿದ್ದಾರೆ ಇವರು? ಕೀರ್ತಿ, ಕವಿತಾ, ಎಲ್ಲಿದ್ದೀರಮ್ಮ? ಅಯ್ಯೋ ಅತ್ತೆ ಕರೀತಿದ್ದಾರೆ ಅನ್ಸುತ್ತೆ. ಅಯ್ಯೋ ನೀವಿಬ್ರು ಇಲ್ಲಿ ಕುತ್ಕೊಂಡು ಏನು ಮಾಡ್ತಿದ್ದೀರಾ? ಯಾಕತ್ತೆ ಏನಾಯ್ತು, ಏನಾದರೂ ಬೇಕಿತ್ತಾ? ಅಯ್ಯೋ ಮನೆಗೆ ಗೆಸ್ಟ್ ಬಂದಿದ್ದಾರೆ, ನಿಮ್ಮಿಬ್ರು ಹೋಗಿದ್ರೆ ನೀವು ಪತ್ತೆನೇ ಇಲ್ಲ, ಇಲ್ಲಿ ಕುತ್ಕೊಂಡು ಮೀಟಿಂಗ್ ಮಾಡ್ತಿದ್ದೀರಾ, ಬನ್ನಿ. ಗೆಸ್ಟಾ? ಯಾರತ್ತೆ? ನಂಗೂ ಗೊತ್ತಿಲ್ಲಮ್ಮ, ನಿಮ್ಮ ಮಾವ ಕಡೆಯವ್ರಂತೆ, ಅವ್ರ ಆಫೀಸರ್ ಅನ್ಸುತ್ತೆ. ಬನ್ನಿ, ಅವ್ರಿಗೇನಾದರೂ ಜ್ಯೂಸ್ ಗೀಸ್ ತಂದ್ಕೊಡಿ, ನಿಮ್ಮನ್ನ ನೋಡೇ ಇಲ್ಲ, ನಿಮ್ಮ ಸೊಸೆಂದ್ರ ಎಲ್ಲೋದ್ರು ಅಂತ ಕೇಳ್ತಾ ಇದ್ರು. ಬನ್ನಿ ಬನ್ನಿ ಬೇಗ, ಆಮೇಲೆ ಕುತ್ಕೊಂಡು ಮಾತಾಡೋರಂತೆ. ಸರಿ ಸರಿ ನಡೀರಿ ಅತ್ತೆ.
ಸದ್ಯ ಅಕ್ಕ, ಅತ್ತೆಗೆ ಏನೂ ಕೇಳಿಸ್ಕೊಂಡಿಲ್ಲ ಅನ್ಸುತ್ತೆ ಅಲ್ವಾ?
ಹ್ಞೂ ಅವ್ರು ಇವಾಗ ಬಂದಿದ್ದು, ಏನೂ ಗೊತ್ತಾಗಿಲ್ಲ ಬಿಡು.
ಹೋಗಿದ ತಕ್ಷಣ ಭಯನೇ ಆಗೋಯ್ತು, ಎಲ್ಲಿ ಎಲ್ಲ ಕೇಳಿಸ್ಕೊಂಡ್ಬಿಟ್ರು ಅಂತ.
ಇಲ್ಲ ಬಾ ಅಂದ್ರ ಇನ್ನೂ ಏನು ಮಾಡ್ತಾ ಇದ್ದೀರಾ?
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನಂಗೆ ತುಂಬ ಬೇಜಾರಾಗ್ತಿದೆ ಹಿಂಗೆ ಮಾತಾಡೋಕ್ಕೂ, ಸರಿಯಾಗಿ ವೀಡಿಯೋ ಮಾಡ್ತಿಲ್ಲ. ನೀವು ನಮ್ಮ ಮೇಲೆ ಅಷ್ಟೊಂದು ಪ್ರೀತಿ ತೋರಿಸಿ ನಮ್ಮ ವೀಡಿಯೋಸ್ ಅಷ್ಟೊಂದು ಇಷ್ಟಪಟ್ಟು ನೋಡ್ತೀರಾ. ನನಗೂ ತುಂಬ ಬೇಜಾರಿದೆ ಸರಿಯಾಗಿ ವೀಡಿಯೋ ಮಾಡಿಲ್ಲ ಅಂತ, ದಯವಿಟ್ಟು ಕ್ಷಮಿಸಿ. ಕಾರಣಾಂತರಗಳಿಂದ ವೀಡಿಯೋ ಮಾಡೋಕ್ಕೆ ಆಗ್ತಿಲ್ಲ, ಆದಷ್ಟು ಟ್ರೈ ಮಾಡ್ತೀನಿ ವೀಡಿಯೋ ಮಾಡೋಕ್ಕೆ. ಇವತ್ತಿನ ಎರಡನೇ ವೀಡಿಯೋ ಇದು.
ನನಗಂತೂ ತುಂಬ ಖುಷಿ ಆಗ್ತಿದೆ ವಿಡಿಯೋ ಹಾಕ್ತಿರೋದಕ್ಕೆ. ಇವತ್ತು ಇನ್ನೂ ಎರಡು ವಿಡಿಯೋ ಹಾಕ್ಬೇಕು ಅನ್ಕೊಂಡಿದ್ದೀನಿ. ಇವತ್ತು ನಾಲ್ಕು ವಿಡಿಯೋ ಹಾಕ್ತೀನಿ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಯಾರು ಬೇಜಾರು ಮಾಡ್ಕೋಬೇಡಿ. ಇಷ್ಟು ದಿನ ನನ್ನ ವೀಡಿಯೋಸ್ ನೋಡಿ ಹೆಂಗೆ ಸಪೋರ್ಟ್ ಮಾಡ್ತಿದ್ರು, ಇನ್ನು ಮುಂದೇನು ನನ್ನ ವೀಡಿಯೋಸ್ ನೋಡಿ ಹೀಗೆ ಸಪೋರ್ಟ್ ಮಾಡ್ತೀರಿ. ನನ್ನ ಮೇಲೆ ನೀವು ತುಂಬ ಪ್ರೀತಿ ತೋರಿದ್ದೀರಾ. ಕವಿತಾ ಅಂದರೆ ತುಂಬಾ ಪ್ರೀತಿ ಕೊಟ್ಟಿದ್ದೀರಾ. ಆ ಋಣ ನಾನು ತೀರ್ಸೋಕ್ಕೆ ಆಗಲ್ಲ. ನಾವು ನನ್ನ ಮೇಲೆ ನೀವು ಎಷ್ಟು ಪ್ರೀತಿ ಇಟ್ಟಿದ್ದೀರೋ, ನಿಮ್ಮ ಮೇಲೂ ನಂಗೆ ಅಷ್ಟೇ ಪ್ರೀತಿ ಇದೆ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಆದಷ್ಟು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅಕ್ಕಂಗೆ ಎಲ್ಲ ವಿಷಯ ಗೊತ್ತಾಗೋಯ್ತು, ನಾನು ಶರತ್ ಅವ್ರು ಹೇಗಿದ್ದೀವಿ ಅಂತ. ಅವ್ರಿಗೂ ನನ್ನ ಮೇಲೆ ಪ್ರೀತಿ ಇದ್ರೆ ಅಷ್ಟೇ ಸಾಕು, ಎಲ್ಲ ಸರಿ ಹೋಗುತ್ತೆ ಅನ್ಸುತ್ತೆ. ಅಕ್ಕ ಎಲ್ಲ ಸರಿ ಮಾಡ್ತಾರೆ. ನೀವು ಕಾಯ್ತಾ ಇರಿ. ವಿಡಿಯೋ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತಾ ಅಕ್ಕ, ಬರ್ತಾ ಇದ್ದೀನಿ.